BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ಸಡನ್ನಾಗಿ ಎಕ್ಸಾಮ್ ಟೈಮಲ್ಲಿ ಮಾಡಿಬಿಟ್ವಿ ಅದನ್ನ. ಈ ಸತಿಗೆ ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ DC ಅವರು, CEO ಅವರು, ಎಲ್ಲ ಲೆವೆಲ್ ಅಡ್ಮಿನಿಸ್ಟ್ರೇಷನು, ತಹಸೀಲ್ದಾರ್ ಇರ್ಬೋದು, ವಿತ್ ನಮ್ಮ ಡಿಪಾರ್ಟ್ಮೆಂಟು BOಸಿಂದ ಹಿಡಿದು DDPIs ಎಲ್ಲರೂ ಕೂಡ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯೂ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾನು ಬೆಂಗಳೂರಿಂದ ಹೊರಡಬೇಕಾದ್ರೆ ಮಕ್ಕಳನ್ನು ಕೂಡ ಗೌರ್ಮೆಂಟ್ ಕಾಲೇಜಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಸುಮ್ಮನೆ ಕೇಳಿದೆ, ಎಲ್ಲ ಭಾಳ ಖುಷಿಯಾಗಿದ್ದಾರೆ, ಚೆನ್ನಾಗಿದ್ದಾರೆ. ಮತ್ತು 3 ಎಕ್ಸಾಮ್ ಪಾಲಿಸಿ ಮಾಡಿರೋದು ಖುಷಿ ಆಯಿತು. ಈ ಸ್ಟ್ರಿಕ್ಟ್ ಮಾಡಿರೋದು ಖುಷಿ ಇದೆ. ಮತ್ತು 3 ಎಕ್ಸಾಮ್ ಪಾಲಿಸಿ ಅಂದರೆ ಏನಾದರೂ ಅವ್ರಿಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಎಕ್ಸಾಮಲ್ಲಿ ಅಂತ ಹೇಳಿದ್ರೆ ಸೇಮ್ ಇಯರಲ್ಲಿ ಅದೇ ವರ್ಷ ಎರಡನೇ ಎಕ್ಸಾಮ್ ತೊಗೊಂಡು ಮೂರನೇ ಎಕ್ಸಾಮ್ ತೊಗೊಂಡು ಈಗ CBSE ಅವರೆಲ್ಲ ಅದನ್ನೇ ಕಾಪಿ ಮಾಡ್ತಾಯಿದ್ದಾರೆ, ವೆಬ್ಕಾಸ್ಟಿಂಗ್ ಮಾಡ್ತಾಯಿದ್ದಾರೆ. ಸೊ ಕೆಲಸನೂ ಭಾಳ ಕಮ್ಮಿ. ಇವಾಗ ಏನಾದ್ರು ಒಂದು ಕಡೆ ಕೂತ್ಕೊಂಡು ಇಡೀ ಜಿಲ್ಲೆದು ಒಂದು ರೂಮಲ್ಲಿ ಕೂತ್ಕೊಂಡು ಮತ್ತು ಅಲ್ಲಿರ್ತಕ್ಕಂಥ ಟೀಮ್ ಅವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರ ಜೊತೆ.